ಸಾಧ್ಯ. ನಿಮ್ಮ ಸಂಗಾತಿನಲ್ಲೂ ಕೂಡ ಅಹಂಕಾರ ಇಲ್ದಿರಾ I am sorry ಅಂತ ಕೇಳ್ತಾರಂದ್ರೆ you are the luckiest person. ಈ ಥರ ವ್ಯಕ್ತಿತ್ವಗಳು ಇದ್ದಾಗ, ಈ ಥರ ಒಳ್ಳೆ ಪಾರ್ಟ್ನರ್ಸ್ ಇದ್ದಾಗ ನೀವು ನಿಜವಾಗ್ಲೂ ಲಕ್ಕಿ ಇದ್ದೀರಾ ಅಂತ ಅರ್ಥ. ಸೊ ಯಾವ ವ್ಯಕ್ತಿ ಪ್ರಾಬ್ಲಮ್ ಬಂದಾಗ ಬಾ ಕುತ್ಕೊಳ್ಳೋಣ, ಇಬ್ರು ಮಾತಾಡೋಣ, ನನ್ನ ಪ್ರಾಬ್ಲಮ್ ಇದ್ದರೆ ಏನು ನೋಡ್ಕೊಳ್ಳೋಣ, ನಿನ್ನ ಪ್ರಾಬ್ಲಮ್ ಇದೆಯಾ ನೋಡ್ಕೊಳ್ಳೋಣ, ಸರಿಪಡಿಸ್ಕೊಳ್ಳೋಕೆ ಟ್ರೈ ಮಾಡೋಣ, ಮುಂದೆ ಏನು ನಾವು ಮಾಡಬೇಕಾಗಿರೋ ತುಂಬ ಇದೆ, ಬದುಕಬೇಕಾಗಿರೋ ತುಂಬ ಇದೆ, ಸಂಸಾರ ಚೆನ್ನಾಗಿ ತೊಗೊಂಡು ಹೋಗ್ಬೇಕಾಗಿರೋ ತುಂಬ ಇದೆ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಮಾತಾಡುವಂಥದ್ದಾಗಿರ್ತಾರೆ. ಸೊ ನನಗೋಸ್ಕರ ಒಂದು ಜೀವ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ರೀಕಾಲ್ ಮಾಡಿಕೊಂಡು ನಿಮ್ಮೊಟ್ಟಿಗೆ ಪ್ರೀತಿಯಿಂದ ಇರೋಕೆ ಅವರು ಪ್ರಯತ್ನ ಮಾಡ್ತಿರ್ತಾರೆ. ನೀವೇ ಕಷ್ಟ ಬರಲಿಕ್ಕೆ ಕಾರಣ ಅಂತ ನಿಮ್ಮನ್ನು ತೆಗಳೋದು ಈ ಥರದ್ದು ಮಾಡಲ್ಲ. ನೋಡಿ, ಯಾವ ಗಂಡಿಗಾಗಲಿ ಹೆಣ್ಣಿಗಾಗಲಿ ಅಹಂಕಾರ ಇರುತ್ತೆ ನಿಜವಾಗ್ಲೂ ಆ ಸಂಬಂಧದಲ್ಲಿ, ಆ ಸಂಬಂಧ ಸೋಲುತ್ತೆ, ಅಲ್ಲಿಗೆ ಪ್ರೀತಿನೂ ಸೋತೋಗುತ್ತೆ. ಸಂಬಂಧ ನಿಮ್ಮ ಸಂಗಾತಿಗಳ ಮಧ್ಯೆ ಇದೆ. ಆ್ಯಕ್ಚುಲಿ ನಿಮ್ಮ ಮೇಲೆ ನಿಜವಾಗ್ಲೂ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಕಷ್ಟದ ಮಧ್ಯೆನೂ ಕೂಡ ಒಂದು ನಗು ಇರುತ್ತೆ. ಎಷ್ಟೇ ಕಷ್ಟ ಇರಲಿ ಬಟ್ ನಗನಗ್ತಾ ಬದುಕನ್ನು ಸಾಗಿಸೋವಂಥ ಗುಣ ಅವರಲ್ಲಿ ಇರುತ್ತೆ. ನಿಮ್ಮನ್ನು ಕಷ್ಟ ಬಂತು ಅಂತೇಳಿ ಹೊಡಿಯೋದು ಅಥವಾ ಬೈದು ಬಿಡೋದು ಅಥವಾ ನೀವೇ ಕಷ್ಟ ಬರಲಿಕ್ಕೆ ಕಾರಣ ಅಂತ ನಿಮ್ಮನ್ನು ತೆಗಳೋದು ಈ ಥರದ್ದು ಮಾಡಲ್ಲ. ಇಬ್ಬರು ಅದಕ್ಕೆ ಕಾರಣೀಕರ್ತರು ಅಂದ್ಕೊಂಡು ಇರೋದ್ರಲ್ಲೇ ಖುಷಿ ಪಡ್ತಾ ಇರೋದ್ರಲ್ಲೇ ನಗ್ನಗ್ತಾ ಬದುಕನ್ನು ಕಳಿಬೇಕು ಅನ್ನೋ ವಿಚಾರಧಾರೆಗಳು ಅವರಲ್ಲಿ ಬರುತ್ತೆ. ಯಾರು ನಿಮ್ಮ ಬಗ್ಗೆ ನಿಜವಾಗ್ಲೂ ಪ್ರೀತಿ, ಕಾಳಜಿ, ಕನ್ಸರ್ನ್ ಇಟ್ಕೊಂಡಿದ್ದಾರಲ್ಲ ಆ ವ್ಯಕ್ತಿಗಳ ಮಧ್ಯೆ ಈ ಥರದೊಂದು ಥಾಟ್ ಬಂತು ಅಂತ ಹೇಳಿದ್ರೆ ನಿಜವಾಗ್ಲೂ you are a lucky and ನಿಮಗೆ ಬೆಸ್ಟ್ ಪಾರ್ಟ್ನರ್ ಸಿಕ್ಕಿದ್ದಾರೆ ಅಂತ ಅರ್ಥ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಬ್ಯುಸಿ ಇದ್ರೂ ಕೂಡ ಸಮಯ ಕೊಡೋಕೆ ಟ್ರೈ ಮಾಡ್ತಾರೆ. ಎಷ್ಟೇ ಕೆಲಸ ಕಾರ್ಯ ಏನೇ ಇದ್ರೂ ಕೂಡ ಅದ್ರ ಮಧ್ಯೆ ಎಲ್ಲೋ ಒಂದು ಕಡೆ ಬ್ಯುಸಿ ಇದ್ರೂ ನಿಮ್ಮನ್ನು ಸಮಯ ಕೊಡ್ತಾರೆ, ನಿಮ್ಮನ್ನು ಕೇರ್ ಮಾಡ್ಕೊಳ್ತಾರೆ. ನಿಮಗೆ ನನಗೋಸ್ಕರ ಒಂದು ಜೀವ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ರೀಕಾಲ್ ಮಾಡಿಕೊಂಡು ನಿಮ್ಮೊಟ್ಟಿಗೆ ಪ್ರೀತಿಯಿಂದ ಇರೋಕೆ ಅವರು ಪ್ರಯತ್ನ ಮಾಡ್ತಿರ್ತಾರೆ. ಸೊ ಈ ಥರ ಒಂದು ಲಕ್ಷಣಗಳಿದ್ದರೆ ಈ ಏನು ಹೇಳಿದ್ದೀನಿ ನಿಜವಾಗ್ಲೂ ಲಕ್ಕಿನೇ ನೀವು. ಈ 2025ಅಲ್ಲಿ ನಿಮಗೆ ಇಷ್ಟು ಪ್ರೀತಿ ಮಾಡೋರು ಸಿಕ್ಕರೆ ನಿಜವಾಗ್ಲೂ ಲಕ್ಕಿ. ನೆಕ್ಸ್ಟ್ ಪಾಯಿಂಟ್, ಪ್ರಾಬ್ಲಮ್ ಆದಾಗ ಕೂತು ಮಾತಾಡ್ತಾರೆ. ನೋಡಿ, ಗಂಡ ಹೆಂಡತಿ ಅಂದಮೇಲೆ, ಲವರ್ಸ್ ಅಂದಮೇಲೆ, ಜೀವನ ಅಂದಮೇಲೆ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಬಟ್ ಯಾವ ವ್ಯಕ್ತಿ ಪ್ರಾಬ್ಲಮ್ ಬಂದಾಗ ಬಾ ಕುತ್ಕೊಳ್ಳೋಣ, ಇಬ್ರು ಮಾತಾಡೋಣ, ನನ್ನ ಪ್ರಾಬ್ಲಮ್ ಇದ್ದರೆ ಏನು ನೋಡ್ಕೊಳ್ಳೋಣ, ನಿನ್ನ ಪ್ರಾಬ್ಲಮ್ ಇದೆಯಾ ನೋಡ್ಕೊಳ್ಳೋಣ, ಸರಿಪಡಿಸ್ಕೊಳ್ಳೋಕೆ ಟ್ರೈ ಮಾಡೋಣ, ಮುಂದೆ ಏನು ನಾವು ಮಾಡಬೇಕಾಗಿರೋ ತುಂಬ ಇದೆ, ಬದುಕಬೇಕಾಗಿರೋ ತುಂಬ ಇದೆ, ಸಂಸಾರ ಚೆನ್ನಾಗಿ ತೊಗೊಂಡು ಹೋಗ್ಬೇಕಾಗಿರೋ ತುಂಬ ಇದೆ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಮಾತಾಡುವಂಥದ್ದಾಗಿರ್ತಾರೆ. ಸೊ ಈ ಥರದೊಂದು ಅವರಲ್ಲಿ ಥಾಟ್ ಇತ್ತು ಅಂದರೆ, ಕುತ್ಕೊಂಡು ಮಾತಾಡಿ ಸರಿಪಡಿಸ್ಕೊಳ್ಳೋಕೆ ಒಂದು ಥಾಟ್ ಇತ್ತು ಅಂದರೆ ನಿಜವಾಗ್ಲೂ ಲಕ್ಕಿ ಪಾರ್ಟ್ನರ್ಸ್ನ ನೀವು ತೊಗೊಂಡಿದ್ದೀರಾ ಅಂತ ಅರ್ಥ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಅಹಂಕಾರ ಇಲ್ಲದೆ ಸಾರಿ ಕೇಳ್ತಾರೆ. ನೋಡಿ, ಯಾವ ಗಂಡಿಗಾಗಲಿ ಹೆಣ್ಣಿಗಾಗಲಿ ಅಹಂಕಾರ ಇರುತ್ತೆ ನಿಜವಾಗ್ಲೂ ಆ ಸಂಬಂಧದಲ್ಲಿ, ಆ ಸಂಬಂಧ ಸೋಲುತ್ತೆ, ಅಲ್ಲಿಗೆ ಪ್ರೀತಿನೂ ಸೋತೋಗುತ್ತೆ. ಸಂಬಂಧ ಸೋಲುತ್ತೆ ಅಂದರೆ ಪ್ರೀತಿ ಸೋತೋಯ್ತು ಅಂತಲೇ ಅರ್ಥ. ಬಟ್ ಇವರು ಅಹಂಕಾರ ಇಲ್ದಿನ ನಾನು ತಪ್ಪು ಮಾಡಿದ್ದೀನಿ, I am sorry, next ಹಾಗೆ ಮಾಡಲ್ಲ, ಈ ತಪ್ಪು ತಾನೇ ನಿನಗೆ ಹರ್ಟ್ ಮಾಡಿರೋದು, ಅಹಂಕಾರ ಇಲ್ಲದ್ರೆ ಸಾರಿ ಕೇಳೋದು ನಿಜವಾಗ್ಲೂ ಒಳ್ಳೆ ವ್ಯಕ್ತಿತ್ವಕ್ಕೆ, ಒಳ್ಳೆ ಪ್ರೀತಿಗೆ, ಒಳ್ಳೆ ಮನುಷ್ಯನಿಗೆ ಮಾತ್ರ ಬರೋಕ್ಕೆ ಸಾಧ್ಯ. ನಿಮ್ಮ ಸಂಗಾತಿನಲ್ಲೂ ಕೂಡ ಅಹಂಕಾರ ಇಲ್ದಿರಾ I am sorry ಅಂತ ಕೇಳ್ತಾರಂದ್ರೆ you are the luckiest person. ಈ ಥರ ವ್ಯಕ್ತಿತ್ವಗಳು ಇದ್ದಾಗ, ಈ ಥರ ಒಳ್ಳೆ ಪಾರ್ಟ್ನರ್ಸ್ ಇದ್ದಾಗ ನೀವು ನಿಜವಾಗ್ಲೂ ಲಕ್ಕಿ ಇದ್ದೀರಾ ಅಂತ ಅರ್ಥ. ಸೊ ಈ ಥರ ನಿಮ್ಮ ಪಾರ್ಟ್ನರ್ಸ್ ಇದ್ದರೆ ಲಕ್ಕಿ. ಆ್ಯಂಡ್ ನಿಮ್ಮ ನಿಮ್ಮ ಪಾರ್ಟ್ನರ್ಸ್ ಹೇಗಿದ್ದಾರೆ ಅಂತ ಜಸ್ಟ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಹೇಗೆ ಅನ್ನಿಸ್ತು ಅದನ್ನು ಕೂಡ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.